ಒಪ್ಪಲ್ಲಪ್ಪ.
ಅದಕ್ಕಲ್ಲೇ ಹೇಳ್ತಾರ, ಇವತ್ತಿನ ದಿವಸ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೆಸರಾಗಿ ಹೋಯ್ತು ಕಾಕಂಡಕಿ ಎತ್ತಿನ ಕರಿ.
ಏನತ್ತ? ಯಾರು? ಕರಿ.
ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೆಸರಾಗಿ ಹೋಯ್ತು ಕಾಕಂಡಕಿ ಎತ್ತಿನ ಕರಿ.
ಹೌದು.
ಆ ಕಾಕಂಡಕಿ ಒಳಗ ಒಂದು ಬೀಜದ ಹೋರಿ ಅಂದ್ರೆ ಕೋಡ್ನ್ಯಾಗ ಸೀದಾ, ಬಾಲನ್ಯಾಗ ಕಾಲಾಗ ಸೀದಾ ಇದ್ದಿರ್ತಕ್ಕಂಥ ಹೋರಿ.
ಹೌದು.
ಆ ಹೋರಿಗೆ ಹೊಳಿಗೆ ಒಯ್ದು ಜಳಕ ಮಾಡಿಸಿ ನೀನು ನಾನಾ ಥರ ಬಣ್ಣ ಹಚ್ಚದೆ ಅಂದ್ರ, ಆ ಹೋರಿ ಒಯ್ದು ಬಾಸಿಂಗ ಕಟ್ಟಿ ಕರಿ ಹರಿದಂದ್ರ ಅದು ಚಂದ ಕಾಣ್ತದ.
ಹಾ. ಹೌದು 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 ಹೌದು.
ಅದೇ ಜಾಗನ್ಯಾಗ ಹೋರಿಗೆ ಬಿಟ್ಟು ಕತ್ತಿಗೆ ಮೈ ತೊಳೆದು ಬಣ್ಣ ಹಚ್ಚಿ ಬಾಸಿಂಗ್ ಕಟ್ಟಿದ್ರ ಚಂದ ಕಾಣ್ತದನು?
ಕಾಲ್ ಹಾರ್ಸಿ ನಾಲ್ಕು ಲತ್ತಿ ಕೊಡ್ತದ ನೋಡಿ, ನಾಲ್ಕು ಲತ್ತಿ.
ಏಯ್ ಬಸವರಾಜ, ನಿನಗೆ ನೋಡೋಣ ಒಂದು ಮಾತು ನೆನಪಿಗೆ ಬರ್ತದ.
ಓಹ್, ಹೆಂಗ? ಏನು ಬರ್ತದ ಬಾಬಾ ಮಾತ?
ನಿನ್ನಂತ ಹುಡುಗಂದು ಹೊಸದಾಗಿ ಲಗ್ನ ಆಗಿತ್ತು.
ನನ್ನಂತ ಹುಡುಗ?
ನಿನ್ನಂತ ಹುಡುಗಂದು.
ಹಾ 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 ಹಾ.
ನಿನ್ನಂತ ಹುಡುಗ ಹೊಸದಾಗಿ ಲಗ್ನ ಆಗಿತ್ತು. ನಿನ್ನ ಹೆಂಡತಿ ಸಾಲಿ ಕಲ್ತಾಕಿದ್ದಳು, ನೀ ಸಾಲಿ ಕಲ್ತಿದ್ದಿಲ್ಲ.
ಹೌದು ಹೌದು.
ಆಕೆ ಒಂದು ತಿಂಗಳಾಗಿತ್ತು ನಿನ್ನ ಮನೆಗೆ ನಡ್ಲಿಕ್ಕೆ ಬಂದು.
ಹೌದಾ?
ಮನೆಗೆ ನಡ್ಲಿಕ್ಕೆ ಬಂದು ಒಂದು ತಿಂಗಳಾಗಿತ್ತು.
ಹೈ ಹೈ ಹೈ, ಹುಡುಗರ ಕಾಲ ಯಾಕಪ್ಪ ಇಟ್ಟದು ಕುರ್ಕುರ್ ಕೊಟ್ಟಿನಿ, ಎಲ್ಲ ಕೊಟ್ಟಿನಿ, ಮತ್ತೇನು ಕೊಡು ಅಲ್ಲ ಏನ ನಿಮಗೆ?
ಯಪ್ಪ ಗಪ್ಪ ಹೋತಮ್ಮ. ನಿನ್ನ ಮನೆಗೆ ನಡಕ್ಕೆ ಒಂದು ತಿಂಗಳಾಗಿತ್ತು ನಿನ್ನ ಹೆಂಡತಿ ಬಂದು.
ಹೌದು.
ಮುಂದ ಮುಂದ ಕರಿದೇವ್ರು ಕಾಂಡದ.
ಹೌದು.
ಕರಿದೇವ್ರು ಕಾಂಡದ, ನನ್ನ ತವರಿಗೆ ನಾ ಹೋಗ್ಬೇಕಾಗ್ಯದ, ನಡ್ರಿ ಹೋಗೋಣ ಅಂತೇಳಿ ಗಂಡ ಕರ್ಕೊಂಡು ಹೆಂಡತಿ ಎಲ್ಲಿಗೆ ಹೊಂಟಾಳ?
ಹೌದು. ಎಲ್ಲಿಗೆ?
ಅಳಿಗೆ ಊರಿಗೆ ಹೊಂಟಾರ.
ಹೌದು.
ಬರುವಂತ ಟೈಮ್ದೊಳಗ ಗಂಡ ಹೆಂಡತಿ ಸಾಲಿ ಕಲ್ತಕ್ಕಿದ್ಳು, ಗಂಡ ಹೆಬ್ಬಟ್ಟಿನ ಮನುಷ್ಯ.
ಹೆಬ್ಬಟ್ಟ. ಹೌದು.
ತನ್ನ ಪ್ಯಾಷನ್ ಬ್ಯಾಗ್ ಒಂದು ಬಗಲಿಗೆ ಹಾಕಿದಳು. ತನ್ನ ಬಟ್ಟಿ, ಗಂಡನ ಬಟ್ಟಿ ಎಲ್ಲ ತುಂಬಿ ದೊಡ್ಡ ಸುಟ್ಕೇಸ್ ಒಂದು ತಯಾರು ಮಾಡಿದಳು.
ಕೈಯಾಗ.
ಪ್ಯಾಷನ್ ಬ್ಯಾಗ್ ತನ್ನ ಬಗಲಿಗೆ ಹಾಕೊಂಡಳು, ಸುಟ್ಕೇಸ್ ನಿನ್ನ ತಲೆ ಮೇಲೆ ಹೊರಸಿದಳು.
ಹೌದು.
ತಲೆ ಮೇಲೆ ಹೊರಸಿ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ನಿನ್ನ ತಲೆ ಮೇಲೆ ಇಂಥ ಸುಟ್ಕೇಸ್ ಹೊರಸ್ಕೊಂಡು ನೀ ಹಿಂಗಮ್ ಹಿಂಗಮ್ ಅಳಿಗಾಡ್ಕೊತ್ ನೀ ಹೆಂಡತಿ ಹಿಂದೆ ಬೆನ್ ಹತ್ತಕತ್ತಿ.
ಹೌದು.
ಆಕಿ ಹ್ಯಾಂಗ ಹೋಗ್ತಾಳ ಹೆಣ್ಮಗಳು?
ಅಕ್ಕಿ ಭಾರಿ ಪ್ಯಾಶನ್ದಾಗ ಹೋತಾಳ್ರಿ.
ಹ್ಯಾಂಗ ಹೋಗ್ತಾಳ ಕೇಳು.
ಕೈಯಾಗ ಹಾ ಹೊಡಿ ಒಂಬತ್ತು.
ಗಾಮವ ಜೈಲ, ಹೌದಾ? ಗಾಮವ ಜೈಲ, ಹುಸಿರ ಜೈಲ,
ಒದೈಲ ಉಸಿರ ಜೈಲ ಭಗತೈರಿ ಚಾವಲ ಭಗತೈರಿ ಚಾವಲ
ಏ ಬಗುತ್ತೈರಿ ಚಾವಲ,
ಭಗತೈರಿ ಚಾವಲ.
ಓ.
ಎಷ್ಟು ಹೆಂಡತಿ ಹಿಂಗ ಬ್ಯಾಗ್ ಹಿಂಗ್ ಬೀಸ್ಕೊತ್ ಮುಂದೆ ಹೊಂಟಳು, ಸುಟ್ಕೇಸ್ ಹೊತ್ಕೊಂಡ್ ಹಿಂದ.
ಹಾ ಹಾ. ಹೌದು.
ಇದು ಹಿಂದ ಕೂತ್ ಇದನ್ನ ಒಂದು ಹಾಡ್ತು, ಸುಮ್ ಕುಂಡ್ರಲ್ಲವ.
ಏನ್ ಹಾಡ್ತದ ಇದು ಹಿಂದೆ ಸುಟ್ಟಿಗೆ ಕಲ್ಸ್ಕೊಂಡಿದ್ದು?
ಇದೇನ್ ಹಾಡ್ತು ಗೊತ್ತುನು?
ಹಾ ಹಾ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನಿಮನದೊಳಗೆ
ಕಾಲಿ ಬೆಳಗ್ಗೆ ಇದ್ದರು
ಮಲ್ಲಿಗೆ ಸಂಪಿಗೆ ಕರಿದೆ ಹೋದರು ನೀ ನನಗೆ, ಮಲ್ಲಿಗೆ ಸಂಪಿಗೆ ಕರೆದ ಹೋದರು ನೀ ನನಗೆ ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ,
ನೀ ನನಗೆ ಒಲ್ಲಿಗೆ ನೀನಲ್ಲ ಮಾಲೀಕ ನೀನಲ್ಲ ಓನಲ್ಲ
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ.
ಮಾಲೀಕ ನೀನಲ್ಲ
ಆ ಕರಿಮನ ಹಾಟ್ಯ.
ನೀನಲ್ಲ.
ಕರಿಮಣಿ ಮಾಲಕ ಚಂದೆ ಅಲ್ಲ, ಕರಿಮಣಿ ಮಾಲಕ.
ಬಸವರಾಜ, ನಮ್ಮ ಅಫ್ಜಲ್ಪುರದಾಗ ಈಗ ಹೆಣ್ಮಕ್ಳು ದಂಡಕ್ ಹೋಲಕತ್ತಾರ.
ಆ ಹೆಣ್ಮಕ್ಳು.
ಹೆಣ್ಮಕ್ಳು ದಾಂತಿಗೆ ಹೋಲಕತ್ತಾರ.
ಹಾ ಹಾ ಹಾ
ಗೌಡ ಟಮ್ ಟಮ್ ತರ್ಕೊಂಡ್ ಮನಿ ಮುಂದೆ ನಿಂದ್ರಕತ್ತಾನ್ರಿ ಓಣ್ಯಾಗ ಬಂದು.
ಹಾ ಹಾ ಹಾ
ಗೌಡ ಓಣ್ಯಾಗ ಟಮ್ ಟಮ್ ತರ್ಕೊಂಡ್ ನಿಂದ್ರಕತ್ತಾನ. ಆ ಗೌಡ ಒದರ್ತಾನ, ಏ ತಂಗಿದಾರ ಬರ್ರಿ, ಏ ತಂಗಿದಾರ ಹೊತ್ತಾಗ್ಯದ ಬರ್ರಿ ಅತ್ತನ.
ಹೌದು ಹೌದು.
ಇವ್ರು ಸಂಗವಕ್ಕ ಮಲ್ಲವಕ್ಕ ಕಲ್ಲವಕ್ಕ
ಬಂದ ನೋಡು ಕುಮಾರಸ್ವಾಮಿ ಮಗ ನಿಖಿಲ. ಹಾ ಹಾ ಹೌದು
ಆಟ್ ಮಾತಾಡ್ತಾರ. ಆ ಗೌಡ ಕರ್ದೇ ಕರಿತದ. ಟೈಮ್ 10 ಮೀರಿ 11 ಆಲಕತ್ತದ.
ಹೌದು.
10 ಮೀರಿ 11 ಆಲಕತ್ತದ. ಗೌಡ ಕರ್ದೇ ಕರಿತಾನ.
ಹಾ ಹಾ ಏನತ್ತ?
ಇವ್ರು ಅತ್ತಾರ ಇವ್ರು, ಏಯ್ ಆ ಗೌಡ ಮುಂಜಾನೆ ಒಂದ್ 7 ಬಂದು ಹೊಯ್ಕೊಳಕತ್ತದ ಬರ್ರಿ ನಿಮ್ಮ ಕೋಡಿಗಳು ಹೇಳ್ತಾರ ಅವ್ರ ಹೆಣ್ಮಕ್ಳು.
ಓ ಹಾ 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 ಹಾ
ಮುಂಜಾನೆ 10 ಹೋಗಿ 11 ಆಲಕತ್ತ ಟೈಮ್. ಗೌಡ ಒಂದೇ ಸೋನಿ ಅಡ್ಡಕ್ಕಲ್ಲಿ ಲಬ್ಬಿ ಹಚ್ಚನ ನಿಮ್ಮ ಮಣ್ಣಾಗಿಡ್ಡಿ ಗಸಕನೆ ಬರ್ರಿ ಹೋಗೋಣ ಹೇಳಿ ಗಸಕ್ಕನೆ ಬಂದು ಟಮ್ ಟಮ್ ಕೂತು ಹೊಲಕ್ಕೆ ದಂಡಕ್ ಹೋದ್ರು.
ಹಾ ಹೌದು ಹೌದು.
ದಂಡಕ್ಕೆ ಹೋಗಿ ಕಸ ತೆಗಿಲಿಕತ್ರು ಬಸವರಾಜ.
ಹಾ ಹಾ
ಕಸ ತೆಗಿಲಿಕತ್ತ ಗೌಡನ ಮಾರಿ ಮುಂದೆ ಹೆಣ್ಮಕ್ಳು ನಾ ಮುಂದೆ ನೀ ಮುಂದೆ ನಾ ಮುಂದೆ ಕುರ್ಪಿ ತಗೊಂಡು ಕಸ ತೆಗಿಲಿಕ್ಕೆ ಹೋಲಕತ್ತಾರ.
ಅಂದ್ರ ಮಾಲಕ್ ಅದನಲ್ಲ ಅಲ್ಲಿ.
ಮಾಲಕ ಅದಾನ.
ಹಾ ಹಾ ಹಾ
ಆ ಮಾಲಕ ಬಾರಿ ಮಾಡಕತ್ತಾರ ದಾಂತಿ ಅಂತ ಹೇಳಿ ಆ ಮ್ಯಾಗಿನ ಪಟ್ಟಿಗೆ ಹೋಗಿ ಬರ್ಬೇಕಂತ ಹೇಳಿ ಹೋಯ್ತಿದ್ ಗೌಡ.
ಹಾ ಹಾ
ಈ ಹೆಣ್ಮಕ್ಳು ವಿಚಾರ ಮಾಡಿದ್ರವ್ರು ಮ್ಯಾಗಿನ ಪಟ್ಟಿಗೆ ಹೋದ ಕೂಡಲೇನೆ ಹೆಣ್ಮಕ್ಳು ಅವ್ರು ವಿಚಾರ ಮಾಡ್ತಾರ.
ಏನತ್ತ? ಹೌದು. ಏನತ್ತ?
ಏನ್ ಮಾಡ್ತಾರ ವಿಚಾರ?
ಏನು?
ಆ ಮುಂದ್ ಮುಂದೆ ಯಾರು ಹೋಗ್ತಾರ ಗೌಡ ಮರಿ ಆದ ಕೂಡಲೇ ಆಕಿ ಹಳ್ಳ ಹೊಡ್ಲಿಕತ್ತರು.
ಹಳ್ಳ. ಗಪ್ರಿ ಗಪ್ರಿ, ಆ ಕಡೆ ಹೇಳ್ರಿ, ಆ ಕಡೆ.
ಬಾ
ಹಾ ಏನಾಯ್ತು ಏನಾಯ್ತು ಅಪ್ಪಾಜಿ?
ಬಾಯ್ ಬಾ.
ಯಪ್ಪ ನಮ್ಮಪ್ಪ ನೀನೇ ಇಲ್ಲಿಟ್ಟು ಕಾಡ್ತಿ ಮನೆ, ನಮ್ಮ ಅವ್ಗೆ ಎಟ್ ಕಾಡಿ ಓ ಬಾಬಾ. ಹಾ ನಿನ್ನ ಮುಂಜಾನೆ ಹೋಲಿ ಸಂಬಳಸು ಬಾಬಾ, ಸಂಬಳಸು ಇರ್ರಿ, ಸಂಬಳಸಪ್ಪ.
ಇರ್ಲಿಲ್ಲ ಅಪ್ಪ,
ಅಪ್ಪಾಜಿ ನೀ ನಮ್ಮ ಪಪ್ಪ, ಅಪ್ಪ ನೀ ನಮ್ಮ ಪಪ್ಪ.
ಚಿವ್ ಚಿವ್ ಮಾತಪ್ಪ
ಹಾ
ಇಲ್ಲ ಇಲ್ಲ, ನಮ್ಗೆ ಇಂಥವ್ರು ದಿನ ಇಂಥ ಕಾಳೋರು ಇರ್ತಾರೆ, ಅದೇನ್ ಟೆನ್ಷನ್ ತಗೊಂಗಿಲ್ಲ.
ಇರ್ಬೇಕು ಜಾತ್ರೆ ನೌಶ ಗೌಶ ಇರ್ಬೇಕು ಪಪ್ಪ. ಬಾಯ್.
ಇರ್ಬೇಕು. ಒಂದು ಸಂತಿ ಸಂತಿ ಹೋದ್ರ
ಆ
ಉಳದ ಕತೆ ಮುಂದಿನ ಸಂದಿಗೆ.
ಸಂತಿಗೆ
ಕಾಕ ನೀ ಬ್ಯಾಡ ಅಂದ್ರ ಯಾ ಇನ್ನೊಂದ್ ಸಂದ ಬತ್ತ ಒಂದ್ 10 ನಿಮಿಷನ ಮುಗಿಸ್ಬಿಡ್ತೀನಿ, ಹಿಂಗ್ ಹೇಳಕ್ ಹೋಗ್ಬೇಡ. ಹಾ
ಏನ ಗಪ್.
ಏನಾರ ಏನ್ ಬಾಯ್ತಂದ್ರ ಬಾ ನೋಡೋಣ ಕಾಕ.
ಅವ ಏನ್ ಮಾಡಕತ್ತಾನ ಇಲ್ಲಿ ಅವನ ಮುಂದೆ ಹವಾ ಮಾಡ್ಕೊಳವ.
ಇಲ್ಲ ಬಸ್ಸು
ಏನಪ್ಪ ಮಾತಾಡೋದು ಕಾಕ?
ಪಾಳೆ ಕುಡ್ಲಿ ಕುಡ್ಲಿ ಅವ್ರಿಗೆ.
ಪಾಳೆ ಕೊಟ್ಟು ಬಿಡಮ್ಮ, ಮುಗಿಸ್ ಕೊಡ್ರಿ.
ಬಂಗಾರ ಅಂತ ಸಭದಾಗ ಒಬ್ಬನೇ ಕೂತ್ ಮಾತಾಡ್ದಂದ್ರೆ ಹಿಂಗ್ ಕೆಡ್ತದ.
ಹಾ,
ಯಾಕ ಕಾಕ ಹಿರಿಯ ಮನುಷ್ಯ ಇದ್ದೀನಿ, ನಿನಗೆ ಗೊತ್ತಾಗ್ಬೇಕದ ಮಾತ.
ಇರ್ಲಿ ಇರ್ಲಿ ಇರ್ಲಿ
ಹಾ, ಎಲ್ಲಿ
ಇರ್ಲಿ, ಅವನು ನಮ್ಮ ಪಪ್ಪನೇ ತಗೋ.
ಉಳದರಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ.
How how ಗಿಡಗಿಡತಾ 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 ಕಿನ್ನತ ಕಿನ್ನತ ತ ಸರಿ ಗಮ ಪದ ನಿಸ ಸ ಸ ಗರ ಮದ ರಿ ಸ.
ಯಾಕಮಯನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಅಫ್ಜಲಪುರದಾಗ ಎಡ್ರಾಮಿ ಶಿಸ್ತಾಗ ಕಟ್ಟರ ಗುಡಿ, ಭಕ್ತಿದಿಂದ ಪಾದ ಹಿಡಿ ಕರ್ಮ ಹೋಗ್ತದ ವಾಡಿ. ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕೊಡದ ಸಬದಾಗ ಪಿಂಟು ಹಾಡುವ ಕುಣಜಾಡಿ. ಆಲವ್ವಾತೋ ಲಪಡಾತೋ ಮಣ್ಣಿ ಯಾಕೆ ಮರಿಯಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನ್ನತೀತೋ. ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ.
ತಾಯಿ ಮಗನ ಹಗಲಿಸಿದ ಅಣ್ಣ ಅಂತ ಗುಣಗಾಡೆ ಹದ್ದ ಬರದಾದಂಗ ಗುದ್ದಿ ಮನೆ ಪಡ್ಕೋಡೆ ಎಂತದು ಬಂದಪ್ಪನ ಬೇರೆ. ಓ ತಾಯಿ ಸುರವನ ಹೊಟ್ಟೆಗ ಬೀದಂಗ ಬೆಂಕಿ ಕೆಡೆ. ಹೋರಾಡೆ ಚೀರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತು ಹಡದ ಮಗನ ಮುಖ ನೋಡಿ.
ಬಸವ ಇರ್ಲಿ, ಯಾಕಂತ ಕೇಳಿದ್ರ ಎಲ್ಲರೂ ಸುಮ್ ಕೂತಾರ, ನಮ್ ಕಾಕಾನೇ ಸುಮ್ ಕುಂದ್ರ.
ಹಾ,
ನಾವ್ ಹೇಳ್ತಾನವ, ಕಾಕ ನೀ ಜಾಗನೇ ನಿನ್ನ ಮಗ ಇದ್ದಂದ್ರೆ ಹಿಂಗ್ ಮಾತಾಡ್ತಿ ಬಟ್ ಮಾಡಿ, ನಿನ್ನ ಮಗ ಇದ್ದಂದ್ರೆ ಮಾತಾಡ್ತೇನಿ.
ಇರ್ಲಿ, ಏನತ್ತ? ನಾವು ನಿಮ್ಮ ಮಕ್ಕಳೇ ಓ ಬಾಬಾ ನಾನು.
ಸಭಾ ಹಾಳಾಗ್ತದ ವಿಚಾರ ಮಾಡಿ ಮಾತಾಡ್ನಿ, ಸಭಾ ನನ್ನ ಸ್ಟೇಜ್ ಹಾಳಾಗ್ತದ ಒಂದ್ ಸ್ವಲ್ಪ ವಿಚಾರ ಮಾಡಿ ಮಾತಾಡ್.
ಹಾ
ನಿನ್ನ ಮಗ ಇದ್ದಂದ್ರೆ ಇಟ್ಟು ಅಮಂಗಳ ಮಾಡ್ತೇನಿ. ಆ ತಪ್ಪು ಬಂದ ಬಳಕ ಬೈದಿತ್ತು ನನಗ, ನೀ ಇಲ್ಲಿ ಯಾಕೆ ಮಾತಾಡ್ದಿ?
ಹೌದು ಪಪ್ಪ ಪಪ್ಪ ಇರ್ಲಿ ಇರ್ಲಿ.
ಹಿರಿಯರಾಗಿರ್ತಕ್ಕಂಥವ್ರು.